ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತು ನಾನು ಸಂಡಿಗೆ ಇಡೋದಕ್ಕೆ ಅಂತಂದು ಒಂದು ಕವರನ್ನು ತರಿಸಿದ್ದೀನಿ. ಇದು ಪ್ಲಾಸ್ಟಿಕ್ ಕವರಲ್ಲ, ಬಟ್ ನೋಡೋದಕ್ಕೆ ಪ್ಲಾಸ್ಟಿಕ್ ಕವರ್ ಥರನೇ ಇರುತ್ತೆ. ಸೊ ಇದು ಹೀಸ್ಟ್ ಹೀಟ್ ರೆಸಿಸ್ಟೆಂಟ್ ಆಗಿರೋದ್ರಿಂದ ನಾವು ಈಸಿಯಾಗಿ ಸಂಡಿಗೆನ ಹಾಕೋಬೋದು, ಹಾಗೆ ತುಂಬ ಈಸಿಯಾಗಿ ಸಂಡಿಗೆನ ಬಿಡಿಸ್ಕೋಬೋದು. ನಾನಿಲ್ಲಿ ಮುಂಚೆ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಸೀರೆ ಮೇಲೆ ಸಂಡಿಗೆನ ಹಾಕ್ತಾಯಿದ್ದೆ. ಹಾಗಾಗಿ ನನಗೆ ತುಂಬಾ ಕಷ್ಟ ಆಗೋದು, ಸೀರೆನ ಹಸಿ ಮಾಡ್ಕೋಬೇಕಿತ್ತು. ಅದಾದಮೇಲೆ ಸಂಡಿಗೆ ಹಾಕಿ ಮತ್ತು ಸಂಡಿಗೆ ಒಣಗಿದ್ಮೇಲೆ ನಾನು ಮತ್ತೆ ಸೀರೆನ ಹಸಿ ಮಾಡಿಕೊಂಡು ಮತ್ತೆ ಸಂಡಿಗೆ ಬಿಡಿಸೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಹಾಗೆ ಆ ಒಣಗಿರೋ ಸಂಡಿಗೆನ ಬಿಡಿಸೋದಕ್ಕೆ ಟೈಮ್ ಕೂಡ ತುಂಬಾ ವೇಸ್ಟ್ ಆಗ್ತಾಯಿತ್ತು. ಹಾಗೆ ಸಂಡಿಗೆನೂ ಕೂಡ ಒಣಗೋದಕ್ಕೆ ತುಂಬ ದಿನ ತಗೊತಾ ಇತ್ತು, ಎರಡು ಮೂರು ದಿನ ತಗೊತಾ ಇತ್ತು. ಹಾಗಾಗಿ ನಾನು ಈ ಪ್ಲಾಸ್ಟಿಕ್ ಶೀಟನ್ನು ತರಿಸಿದ್ದೀನಿ. ಇದು ಹಪ್ಪಳ ಮತ್ತು ಸಂಡಿಗೆ ಒಣ ಹಾಕೋದಕ್ಕೆ ಅಂತಂದು ತುಂಬಾ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡ್ಕೋಬೋದು. ಇದು ಹೀಟ್ ರೆಸಿಸ್ಟೆಂಟ್ ಆಗಿರುತ್ತೆ. ಹಾಗೆ ನೀವು ಯಾವುದೇ ಹೀಟ್ ಪದಾರ್ಥನ ಇದ್ರ ಮೇಲೆ ಹಾಕಿದ್ರೆ ಅದು ಒಂಥರ ಮುದುಡಿ ಆಗೋದು ಅಥವಾ ಸುಕ್ ಸುಕ್ಕಾಗೋದು ಆ ಥರ ಏನೂ ಆಗಲ್ಲ. ಇದು ಹೀಟನ್ನು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಇದು ಫುಡ್ ಗ್ರೇಡ್ ಆಗಿರುತ್ತೆ. ಸೊ ತುಂಬಾ ಇಷ್ಟ ಆಯಿತು ನನಗೆ. ತುಂಬ ದಪ್ಪನೂ ಇರುತ್ತೆ ಹಾಳೆ. ನೀವು ಎಷ್ಟು ಅಂದರೆ ನಾಲ್ಕೈದು ದೊಡ್ಡ ದೊಡ್ಡ ಪಾತ್ರೆ ನೀವು ಸಂಡಿಗೆ ಹಪ್ಪಳ ಮಾಡಿದ್ರೂ ಕೂಡ ಅಷ್ಟು ಜಾಗ ಹಿಡಿಸುತ್ತೆ. ಇದು ಒಂದು ಎರಡು ಮೀಟ್ರ್ ಇದೆ ಅನಿಸುತ್ತೆ, ಒಂದೂವರೆಯಿಂದ ಎರಡು ಮೀಟ್ರಷ್ಟು ಇದೆ ಇದು ಪೇಪರ್ ಬಂದುಬಿಟ್ಟು. ನಂಗೆ ತುಂಬಾ ಇಷ್ಟ ಆಯಿತು ಇದು ಬಂದುಬಿಟ್ಟು. ಸೊ ಹಾಗಾಗಿ ನಿಮ್ಮ ಹತ್ರ ರಿವ್ಯೂ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ತುಂಬ ಜನ ಸಂಡಿಗೆ ಹಾಕ್ತಾ ಇರ್ತಾರೆ, ತುಂಬ ಜನ ಸೀರೆ ಮೇಲೆ ಹಾಕೋದನ್ನು ಕೂಡ ನಾನು ನೋಡಿದ್ದೀನಿ. ಹಾಗೆ ನಾನು ಕೂಡ ಸೀರೆ ಮೇಲೆ ಹಾಕ್ತಾಯಿದ್ದೆ. ಸೊ ನನಗೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಅಮೆಜಾನ್ನಲ್ಲಿ ಸರ್ಚ್ ಮಾಡಿದೆ, ಯಾವುದಾದ್ರೂ ಪ್ರಾಡಕ್ಟ್ ಇದೆಯಾ ಹಪ್ಪಳ ಸಂಡಿಗೆ ಎಲ್ಲ ಹಾಕೋದಕ್ಕೆ, ಹಾಗೆ ಹೀಟ್ ರೆಸಿಸ್ಟೆಂಟ್ ಆಗಿರಬೇಕು, ಅದು ಫುಡ್ ಗ್ರೇಡ್ ಆಗಿರಬೇಕು. ಸೊ ನಮಗೆ ಯಾವುದೇ ರೀತಿ ನಾವು ಮಾಡುವಂಥ ಆಹಾರದಲ್ಲಿ ಪ್ಲಾಸ್ಟಿಕ್ ಹೋಗಬಾರ್ದು. ಆ್ಯಕ್ಚುಲಿ ಇದು ಪ್ಲಾಸ್ಟಿಕ್ ಥರ, ಬಟ್ ಪ್ಲಾಸ್ಟಿಕ್ ಅಲ್ಲ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡ್ಬೋದು ಆರಾಮಾಗಿ. ನಾನು ಮನೆಯಲ್ಲಿರುವಂಥ ಪ್ಲಾಸ್ಟಿಕ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಪ್ಲಾಸ್ಟಿಕ್ ಯೂಸ್ ಮಾಡೋದು ತುಂಬಾ ಒಳ್ಳೆಯದಲ್ಲ, ತುಂಬಾ ಡೇಂಜರು ಅನ್ನೋದು ಎಲ್ರಿಗೂ ಗೊತ್ತು. ಇವಾಗೆಲ್ಲ ಕ್ಯಾನ್ಸರ್ ಅದು ಇದು ಎಲ್ಲ ಬರ್ತಾಯಿದೆ. ಪ್ಲಾಸ್ಟಿಕ್ ಹಾಳೆ ಮೇಲೆ ನಾವು ಈ ಥರ ಬಿಸಿ ಆಹಾರ ಪದಾರ್ಥ ಎಲ್ಲ ಹಾಕಿದ್ರೆ ಅದರಿಂದ ತುಂಬಾ ನಮ್ಮ ಬಾಡಿಗೆ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನಾವು ಫುಡ್ ಗ್ರೇಡ್ ಇರೋದನ್ನೇ ಕೂಡ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತಂದು ತೊಗೊಂಡಿದ್ದೀನಿ. ಇದು ಹೀಟ್ ರೆಸಿಸ್ಟೆಂಟ್ ಆಗಿರೋದ್ರಿಂದ ಇದರಲ್ಲಿ ಏನೇ ಅಂಶ ಇದ್ದರೂ ಕೂಡ ನಾವು ಹಾಕೋ ಫುಡ್ಡಲ್ಲಿ ಹೋಗೋದಿಲ್ಲ. ಸೊ ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ರಿವ್ಯೂ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇದನ್ನು ಅಮೆಜಾನ್ನಲ್ಲಿ ಬೈ ಮಾಡಿರೋದ್ರಿಂದ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಯಾರಿಗಾದ್ರೂ ಲಿಂಕ್ ಬೇಕು ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿದ್ರೆ ಸಾಕು, ಅದರಲ್ಲಿ ಲಿಂಕ್ ಇರುತ್ತೆ. ನೀವು ಅದ್ರ ಮೇಲೆ ಹೋಗಿ ಕ್ಲಿಕ್ ಮಾಡಿದ್ರೆ ಸಾಕು, ಲಿಂಕಿಂದ ನೀವು ಬೈ ಮಾಡ್ಬೋದು. ಇದನ್ನು ನೋಡ್ತಾ ಇರ್ಬೋದು, ನಾವು ಬಿಸಿ ಬಿಸಿದೇ ಹಾಕ್ತಾಯಿದ್ದೀವಿ ಇಲ್ಲಿ ಸಂಡಿಗೆನ.
ಅಂದರೆ ಪಾತ್ರೆನೂ ಕೂಡ ಬಿಸಿ ಇದೆ, ಒಳಗಡೆ ಗಂಜಿನೂ ಕೂಡ ಬಿಸಿ ಇದೆ, ಅಂಬ್ಲಿನೂ. ಅದನ್ನು ಹಾಕಿದ್ರೂ ಕೂಡ ಅದೇನು ಶ್ರಿಂಕ್ ಆಗೋದು ಅಥವಾ ಮುದುಡಿ ಆಗೋದು ಏನೂ ಆಗಿಲ್ಲ. ನಾವೀಗ ಮೂರು ಪಾತ್ರೆ ಅಷ್ಟು ನಾವು ಸಂಡಿಗೆನ ಹಾಕಿದ್ದೀವಿ. ಇನ್ನೂ ಕೂಡ ಒಂದು ಪಾತ್ರೆ ಸಂಡಿಗೆ ಹಾಕ್ಬೋದು, ಅಷ್ಟು ಜಾಗ ಇದೆ. ಎಷ್ಟು ದೊಡ್ಡದಾಗಿದೆ ನೋಡ್ತಾ ಇರ್ಬೋದು, ತೋರಿಸ್ತೀನಿ ನಿಮಗೆ. ಇಷ್ಟು ಅಗಲ ಇದೆ. ನೀವು ಒಂದು ಸೀರೆ ಅಲ್ಲ, ಒಂದೂವರೆ ಸೀರೆ ಅಷ್ಟು ಹಾಕ್ಬೋದು. ನೀವು ಎಷ್ಟು ದೊಡ್ಡ ಸೀರೆ ತೊಗೊಂಡಿರ್ತೀರ ನೋಡಿ, ಆ ಸೀರೆ ತುಂಬಿನೂ ಕೂಡ ನೀವು ಎಕ್ಸ್ಟ್ರಾ ಹಾಕ್ಬೋದು, ಅಷ್ಟು ಜಾಗ ಇದೆ ಇದರಲ್ಲಿ. ನೀವು ಆರಾಮಾಗಿ ಇದನ್ನು ಬೈ ಮಾಡ್ಬೋದು. ನಾನು ಬೈ ಮಾಡಿದ್ದೀನಿ, ನನಗೆ ತುಂಬಾ ಈಸಿ ಆಯಿತು ಹಪ್ಪಳ ಒಣಗಿದ ಮೇಲೆ ತೆಗೆಯೋದಕ್ಕೆ. ನೋಡ್ತಾ ಇರ್ಬೋದು, ತುಂಬ ಬೇಗನೆ ಒಣಗಿದೆ. ಅದೇ ಸೀರೆನಲ್ಲಾಗಿದ್ದರೆ ಇಷ್ಟು ಬೇಗ ಒಣಗ್ತಾ ಇರಲಿಲ್ಲ ನನಗೆ. ಆಲ್ಮೋಸ್ಟ್ ಇನ್ನೊಂದು ದಿನ ಒಣಗಿಸಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಒಣಗಿದೆ. ಸೊ ನೋಡ್ತಾ ಇರ್ಬೋದು, ಒಳಗಡೆ ಎಲ್ಲ ಒಂದು ಸ್ವಲ್ಪನೇ ಹಸಿ ಇದೆ, ಪೂರ್ತಿ ಒಣಗೋಗ್ಬಿಟ್ಟಿದೆ ಆಲ್ರೆಡಿ, ಅದಾಗದೇ ಎದ್ದೇಳ್ತಾ ಇದೆ. ಸೀರೆಗಾಗಿದ್ದರೆ ನಾವು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ನೆನೆಸ್ಬಿಟ್ಟು ತೆಗಿಬೇಕು, ಅದು ತುಂಬಾ ಕಷ್ಟ ಅನಿಸುತ್ತೆ. ತುಂಬ ಒಬ್ಬರೇನೂ ಕೂಡ ಮಾಡ್ಕೋಬೋದು ಇದನ್ನು. ಆ ಸೀರೆದಾದರೆ ಇಬ್ಬಿಬ್ಬರು ಜನ ಬೇಕು, ಬೇಗ ಬೇಗ ಬಿಡ್ಸೋಕ್ಕಾಗಲ್ಲ ಅಂತ. ಆರಾಮಾಗಿ ಒಂದು ಒಣಗಿದ ತಕ್ಷಣ ಅದಾಗದೇ ಬಿಟ್ಕೊಂಡ್ಬಿಡುತ್ತೆ, ನಿಮಗೆ ಬಿಡಿಸೋಂಥ ಕೆಲಸನೇ ಇರಲ್ಲ. ಸೊ ನನಗಂತೂ ತುಂಬಾ ಯೂಸ್ ಆಗಿದೆ ಇದು. ನೀವೇ ನೋಡ್ತಾ ಇರ್ಬೋದು, ಆಲ್ರೆಡಿ ಒಣಗಿ ಸ್ವಲ್ಪ ಕೆಳಗಡೆ ಅಷ್ಟೇ ಹಸಿ ಇದೆ, ಬಿಟ್ಟರೆ ಮೇಲ್ಗಡೆ ಆಲ್ಮೋಸ್ಟ್ ಒಣಗೋಗ್ಬಿಟ್ಟಿದೆ. ಸೀರೆಲಿ ಹಾಕಿದರೆ ಇಷ್ಟು ಬೇಗ ಒಣಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ನಿಮಗೂ ಕೂಡ ಇದು ಬೇಕು ಅಂತಂದರೆ ಪ್ರಾಡಕ್ಟ್ ಲಿಂಕ್ನ ಹೋಗಿ ಬೈ ಮಾಡಿ, ಲಿಂಕಿಂದ ಹೋಗಿ ಬೈ ಮಾಡಿ. ಯಾಕಂದರೆ ನಾನು ತುಂಬ ಹುಡುಕಿದ ಮೇಲೆ ನನಗೆ ಇದು ಸಿಕ್ಕಿದ್ದು, ಹಾಗಾಗಿ. ಸೊ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡದೆ ಮಾತ್ರ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ನೋಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಹೊಸ ವಿಡಿಯೋದೊಂದಿಗೆ ಮತ್ತೆ ನಾನು ಸಿಗ್ತೀನಿ. Thank you.